ಪ್ರಿಯ ಕನ್ನಡಿಗರೇ, ನಾನು ಮೂಲತಃ ಉರ್ದು ಲೇಖಕ. ಅಲ್ಲಿ 15 ವರ್ಷ ನಾನು ಕತೆ ಬರೆದಿದ್ದೀನಿ. ನಾನು kannada ಕಲ್ತಿದ್ದು, ನಾನು kannada ಸ್ಕೂಲಲ್ಲಿ ಓದಿಲ್ಲ. kannada ಕಲ್ತಿದ್ದು ನನ್ನ 45ನೇ ವಯಸ್ಸಿನಲ್ಲಿ. 50 ವಯಸ್ಸಿನಲ್ಲಿ ಸಂಪೂರ್ಣವಾಗಿ kannada ಕಲ್ತ್ಕೊಂಡೆ. ಆಮೇಲೆ ನಾನು ಕನ್ನಡದಲ್ಲಿ ಕತೆ ಬರೆಯೋಕ್ಕೆ ಪ್ರಾರಂಭ ಮಾಡಿದೆ. ಇದುವರೆಗೆ ನಾನು 5 ಕಥಾ ಸಂಕಲನಗಳನ್ನು ಬರೆದಿದ್ದೀನಿ. ಅ ಆ ಇ ಅ ಆ ಇ ಇಂದ ಕಲ್ತದ್ದು. ಒಂದು ಧಾರಾವಾಹಿ ನೀನೆಲ್ಲಿರುವೆ, ಅದಕ್ಕೆ ಕತೆ ನಾನೇ ಬರೆದಿರೋದು. ಒಂದು 15 ವರ್ಷ ಹಿಂದೆ ಬಂದಿತ್ತು. ಎರಡು ಬಾರಿ ಲಂಕೇಶ್ ಪ್ರಶಸ್ತಿ ತಗೊಂಡಿದ್ದೀನಿ. ಕನ್ನಡದ ಎಲ್ಲ ಪತ್ರಿಕೆಗಳಲ್ಲಿ ನನ್ನ ಕತೆ ಪ್ರಕಟವಾಗಿವೆ. kannada ಪತ್ರಿಕೆಗಳು ಆಯೋಜಿಸುವ ಕಥಾ ಸ್ಪರ್ಧೆಗಳಲ್ಲಿ ನಾನು ಎಲ್ಲದರಲ್ಲೂ ಬಹುಮಾನ ಪಡೆದಿದ್ದೀನಿ. 2 ಬಾರಿ ಪ್ರಜಾವಾಣಿನಲ್ಲಿ ಕಥಾ ಬಹುಮಾನ ಪಡೆದಿದ್ದೀನಿ. 6 ವರ್ಷಗಳ ಹಿಂದೆ ನಾನು ಒಂದು ಪಂಜರ ಕತೆ ಬರೆದೆ. ನಾನು ತುಂಬ ಕತೆ ಓದ್ತೀನಿ, ಹಿಂದಿ ಮತ್ತು kannada ತುಂಬ ಕತೆ ಓದ್ತೀನಿ. ನಾನು ಬರೆಯೋದು ಮಾತ್ರ ಆ ಪತ್ರಿಕೆಗಳಲ್ಲಿ ಏನೈತೆ, ಹೊಸ ಸುದ್ದಿ ಏನೈತೆ ಅದು ನೋಡ್ಕೊಂಡು ಬರೆಯೋದು. ನಾನು ಏನು ನೋಡ್ತೀನಿ ಅದು ಬರೆಯೋದಿಲ್ಲ. ನಾನು ಈ ಪ್ರಪಂಚಕ್ಕೆ ಏನು ಬಯಸ್ತೀನಿ ಅದು ಬರೆಯೋದು. ಈ ಪ್ರಪಂಚ ಯಾವ ರೀತಿ ಬದಲಾವಣೆ ಆಗಬೇಕು ಆ ರೀತಿ ಬರೆಯೋದು. ನಾನು ಕನ್ನಡಕ್ಕೆ ಬಂದಾಗ 45ನೇ ವಯಸ್ಸಿನಲ್ಲಿ ನನಗೆ ತುಂಬ ಭಾಳ ಇದ್ದಾಯಿತು, ಏನು ಬರಿತೀನಿ ಇಲ್ಲ ಅಂತ. ಒಂದು ಉರ್ದುವನ್ನ ಶೇರ್ ಐತೆ, ಅದಕ್ಕೆ ಶಾಯರಿ, ಮುಂದೆ ಇದೆ ಒಂದು ಬೆಂಕಿಯ ಸಮುದ್ರ, ಮುಂದೆ ಇದೆ ಒಂದು ಬೆಂಕಿಯ ಸಮುದ್ರ, ನಾವು ಹೊರಟಿದ್ದೀವಿ ಮೇಣದ ದೋಣಿಯಲ್ಲಿ. ಈಗ ಇಲ್ಲಿ ಬಂದೆ ನಾನು ಕನ್ನಡದಲ್ಲಿ ನೋಡುವ, ಇಲ್ಲ ಅದೃಷ್ಟ ಪರೀಕ್ಷೆ ಮಾಡಿ ನೋಡುವ, ಬರೆದ್ರೆ ಅದೃಷ್ಟ ಪಾಸಾದರೆ ಪಾಸಾಗ್ಬಿಡಲಿ, ಇಲ್ಲ ಅಂದರೆ ನಾವು ಸುಮ್ಮನೆ. ನಾನು ವ್ಯಾಪಾರಸ್ಥ, ತುಂಬ ಸಮಯ ಸಿಗುತ್ತೆ. ನಾವು ನೋಡಿದೆ ಬಂದು ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ ಕನ್ನಡಿಗರು ನನಗೆ ತಪ್ಕೊಬಿಟ್ರು. ಮತ್ತೆ ನಾನು ಉರ್ದು ಕತೆ ಬರೆಯಲು ಹೋಗಿಲ್ಲ. kannada ನನ್ನ ಮನಸ್ಸಿನಲ್ಲಿ ಎಷ್ಟೈತೆ ಅಂತ ಹೇಳಿದ್ರೆ ನಾನು ಹೇಳೋದಿಲ್ಲ, ಅಷ್ಟು ಪ್ರೀತಿ ಐತೆ ಕನ್ನಡದ ಬಗ್ಗೆ ನನಗೆ, ಅಷ್ಟು ಪ್ರೀತಿ. ನಾವು ಎದ್ದು ಕೂಡಲೇ ಕನ್ನಡನೇ ನೋಡೋದು. ಪ್ರಜಾವಾಣಿ ಪೇಪರ್ ಬರುತ್ತೆ, ನೋಡೋದು kannada. ಏನೋ ಒಂದು ಸಮಾಧಾನ. ನಮ್ಮ ಮನೆಯಲ್ಲಿ ಮಾತಾಡೋದೆಲ್ಲ ಉರ್ದುನ ಮಾತಾಡ್ತಾರೆ, ನಮ್ಮ ಮಾತೃಭಾಷೆ ಉರ್ದು. ಈಗ ನಮ್ಮ ಮೊಮ್ಮಗ ಬಂದಿದ್ನಲ್ಲ, ಅವನು ಕನ್ನಡದಲ್ಲಿ 100ಕ್ಕೆ 100 ನಂಬರ್ ತಗೋತಾನೆ. ಇಲ್ಲಿ ಬಂದಿದ್ನಲ್ಲ ಅವನು. ಈ ರೀತಿ ನಾವು ಅಚ್ಚ ಕನ್ನಡಿಗರು.
ಅಚ್ಚ ಕನ್ನಡಿಗರು. ನಾನು ಬುದ್ಧ ನನಗೆ ಟೀಚರ್ ಅಂತ ನಂಬ್ಕೊಂಡಿರೋದು. ಬುದ್ಧ ನನ್ನ ಟೀಚರ್. ಭಾಳ ತುಂಬ ಜೀವನದ ಬಗ್ಗೆ ತುಂಬ ಹೇಳ್ಬಿಟ್ಟು ಹೋಗೋನೆ. ಅವನು ಅರಮನೆ ಬಿಟ್ಬಿಟ್ಟು ಹೊರಟೋದ್ನ. ನಾವು ಇಲ್ಲದಿರೋದು ಅರಮನೆ ನಾನು ಕಾಯುವುದಿಲ್ಲ, ಬೇಕಾಗಿಲ್ಲ. ನಾನು ಏನೋ ಕನ್ನಡಕ್ಕೆ ಬಂದಿದ್ದೀನಿ, ಈ ಬೆಂಗಳೂರಿನಲ್ಲಿ ಒಂದು ವೇದಿಕೆಯಲ್ಲಿ ಮಾತಾಡ್ತಾ ಇರೋದು ಇದೇ ಮೊದಲನೇ ಬಾರಿ. ಹಿಂದೆ ಎಲ್ಲ ಕನ್ನಡಿಗರು ನನಗೆ ಅವ್ರ ಮನಸ್ಸಿನ ವೇದಿಕೆಯಲ್ಲಿ ನಿಲ್ಲಿಸಿದರು. ಅವ್ರ ಮನಸ್ಸಿನ ವೇದಿಕೆಯಲ್ಲಿ ಅವ್ರ ಮನಸ್ಸು ಗೆದ್ದಿದ್ದೀನಿಲ್ಲ ನಾನು, ಅದೇ ನನಗೆ ಸಂತೋಷ. ಈ ಜೀವನದಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ kannada ಕಲಿತೆ. ಈ ಕನ್ನಡದ ಋಣ ನಾನು ತೀರಿಸ್ಬಿಟ್ಟು ಹೊರಟೋಗ್ತಾ ಇದ್ದೀನಿ. ಈಗ 70 ವರ್ಷ, 20 ವರ್ಷ, 25 ವರ್ಷದಿಂದ ನಾನು ಕನ್ನಡದಲ್ಲಿ ಕತೆ ಬರೀತಾ ಇದ್ದೀನಿ. ನನಗೆ ಸಾಕು ಜೀವನ, ತುಂಬ ಸಂತೋಷ ಆಗಿದೆ, ಬೇಜಾರಿಲ್ಲ. ಏನೋ ನಮ್ಮ 5 ವರ್ಷ ಹಿಂದೆ ನಮ್ಮ ಸರ್ ನನ್ನ ಪಂಜರ ಕತೆ ಪ್ರಜಾವಾಣಿ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ ಬಂದು ಅದು ಪತ್ರಿಕೆ ಇದು ಸಾಪ್ತಾಹಿಕದಲ್ಲಿ ಬಂದಾಗ ಇಬ್ಬರು ಡೈರೆಕ್ಟರ್ ಫೋನ್ ಮಾಡಿದ್ರು, ಈ ಕತೆ ನಾವು ಡೈರೆಕ್ಟ್ ಮಾಡ್ತಾ ಇದ್ದೀವಿ, ನಿಮ್ಮ ಒಪ್ಪಿಗೆ ಕೊಡಿ ಅಂತ. ಅವರು ಅಪರಿಚಿತರು, ನಾನು ಅವ್ರ ಹೆಸರೇ ಕೇಳಿಲ್ಲ. ನಾನು ಬೇಡ, ನನಗೆ ಬೇಕಾಗಿಲ್ಲ ಅಂತ ಹೇಳಿದೆ. ಇಬ್ಬರಿಗೂ ಅದೇ ರೀತಿ ಹೇಳಿದೆ. ಮೂರನೇ ಬಾರಿ ನಮ್ಮ ಸರ್ ಅವ್ರದ್ದು ಹಂಸಲೇಖ ಅವ್ರ ಸರ್ ಅವರಿಂದ ಫೋನ್ ಬಂತು. ನಾವು ನಮ್ಮ ಮನೆಯವ್ರಿಂದ ನಮ್ಮ मैं अपनी पत्नी से मशवरा किया, तब उन्होंने इसका ये बहुत बड़ा ऑफर है, इसे मत ठुकराइए, आप जाकर उसे ओके कर दीजिए कहता है. ಆ ಓಕೆ ಅಲ್ಲಿ ನಾನು ಇಲ್ಲಿ ಬಂದೆ. ಅವರು ಯಾರು ನನಗೆ ಇನ್ನೊಬ್ಬರು ನನ್ನ kannada ಪ್ರೇಮಿಯ ನನಗೆ ಅವರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ಅವರ ಆಫೀಸ್ಗೆ ಕರ್ಕೊಂಡು ಹೋಗಿದ್ದರು. ಇವರು ತುಂಬ ಏನೋ ಒಂದು ಪ್ರೀತಿಯಿಂದ ತುಂಬ ಮಾತಾಡಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಇಲ್ಲಿ ಇಷ್ಟು ಮಹಾನ್ ವ್ಯಕ್ತಿ ಪಕ್ಕ ನಾನು ಕೂತ್ಕೋತಾ ಇದ್ದೀನಿಲ್ಲ, ಅದೇ ಒಂದು ಸಂತೋಷ. ಅವರು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಬರ್ದಿರೋದು, ಅಂಥ ವ್ಯಕ್ತಿ ಪಕ್ಕ ನಾನು ಕೂತ್ಕೋತಾ ಇದ್ದೀನಿಲ್ಲ ಅಂತ ಹೇಳಿ ನಾನು, ನೀವು ಸರ್ ನೀವು ಏನು ಹೇಳ್ತೀರಾ ಅದಕ್ಕೆ ಓಕೆ ಅಂತ ಹೇಳ್ಬಿಟ್ಟು ಹೊರಟೋದು. ನೀವೇನು ಹೇಳ್ತೀರಾ ನಾನು ಏನು ಅಡ್ಡ ಮಾತಾಡೋದಿಲ್ಲ, ಓಕೆ ಅಂತ ಹೇಳಿದೆ. ಇದು ಏನೋ ಅವ್ರಿಗೆ ಒಳ್ಳೇದಾಗಲಿ. ನಾನು ಇವ್ರಿಗೆ ನಾನು ಏನಾದ್ರು ಕಾರ್ಯ ಮಾಡಬೇಕಾದ್ರೆ 20ನೇ ತಾರೀಕಿಗೆ ಮಾಡೋದು ಏನಾರು ಅದು ಏನೋ 20ನೇ ತಾರೀಕು ನನಗೆ ತುಂಬ ಸಂತೋಷ. ಆವತ್ತು ಇವರ ಮೊಬೈಲ್ ಮೆಸೇಜ್ ಬಂದಾಗ 20ನೇ ತಾರೀಕು ನಾನು ಶುಕ್ರವಾರ ನಮಾಜಿಂದ ಬಂದಾಗ ಇವರ ಮೆಸೇಜ್ ಬಂದಿತ್ತು.
ಆವಾಗ ನಾನು ನೋಡ್ಬಿಟ್ಟು 20ನೇ ತಾರೀಕು ಶುಕ್ರವಾರ ನಮ್ಮ ವಿಶೇಷ ಪ್ರಾರ್ಥನೆ ಇದೆಯಲ್ಲ, ಅದು ನೀವು ಆಡ್ಕೊಂಡು ಬಂದಿರೋದು ಏನೋ ಇದು ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು, ಸರ್ ನಾನು ನಿಮ್ಮ ಇದಕ್ಕೆ ಕಾರ್ಯಕ್ರಮಕ್ಕೆ ನಾನು ಬರ್ತಾಯಿದ್ದೀನಿ, ಇದು ಕತೆ ಯಾರ್ದು ಅಂತ ಕೇಳಿದೆ ನಾನು ನೇರವಾಗಿ. ನಿಮ್ಮದೇ ಕತೆ ಪಂಜರ, ನಾವು ಓಕೆ ಅಂತ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಆ ಕತೆಗೆ ಪಂಜರ ನನಗೂ ಈಗಲೂ ಇಷ್ಟ ಇಲ್ಲ. ನಾನು ಆ ಕತೆ ಹಿಂದಿನಲ್ಲಿ ಬರೀತಾ ಇದ್ದೀನಿ. ನಾನು 3 ಭಾಷೆಯಲ್ಲಿ ಬರೀತೀನಿ. ಉರ್ದುನಲ್ಲಿ ಈಗ ಬರೆಯೋಕ್ಕೆ ಇಲ್ಲ, ನಾನು ಬರೀತಾ ಇಲ್ಲ. ಯಾಕಂತ ಹೇಳಿದ್ರೆ ಜಾಸ್ತಿ ಜನ ಓದೋದಿಲ್ಲ ಈಗ kannada. ಉರ್ದು ಓದ್ತಾ ಇಲ್ಲ, kannada ತುಂಬ ಓದ್ತಾರೆ, ಹಿಂದಿನೂ ಚೆನ್ನಾಗಿ ಓದ್ತಾರೆ. ನಾನು ಹಿಂದಿನಲ್ಲಿ ಆ ಕತೆ ಬರೀತಾ ಇದ್ದೀನಿ. ಅದಕ್ಕೆ ಪಂಜರ ಇಲ್ಲ, ಅಲ್ಲಿ ಪಿಂಜರ ಆಗುತ್ತೆ ಹಿಂದಿನಲ್ಲಿ, ಅದು ಪಿಂಜರ.